ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. Guys, ಗೆಲ್ಲುವಂತ ಪಂದ್ಯವನ್ನ ಇವತ್ತು ಸೋತಿದ್ದಾರೆ ನಮ್ಮ rcb ತಂಡ. ಕೊನೆಯ ಐದು ಬಾಲ್ಸ್ಗೆ ಬೇಕಿತ್ತು ಗುರು ಇಪ್ಪತ್ತೊಂಬತ್ತು ರನ್ಸು. ಕೊನೆಯಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಸ್ಟ್ರೈಕ್ಗೆ ಬಂದು ಬೆಂಕಿಯಾಗಿ ಎರಡು ಸಿಕ್ಸರ್ನ ಹೊಡಿತಾರೆ. ಎಂಟರ್ಟೈನ್ಮೆಂಟ್ಗೆ ಏನು ಕಮ್ಮಿ ಇರಲಿಲ್ಲ, ಸೂಪರ್ ಆಗಿತ್ತು ಮ್ಯಾಚು, ಅಷ್ಟೇ ಭಯಂಕರವಾಗಿತ್ತು. ಗಾಯ್ಸ್, ವಿಡಿಯೋನ ಮುಂದುವರ್ಸೋಣ. ಮುಂದುವರ್ಸೋಕ್ಕಿಂತ ಮುಂಚೆ ಯಾರೆಲ್ಲ rcb ಅಭಿಮಾನಿಗಳು ಈ ಒಂದು ವಿಡಿಯೋನ ನೋಡ್ತೀರಾ, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗಾಯ್ಸ್. ಗಾಯ್ಸ್, ಎಲ್ಲರೂ ಇವತ್ತು ಚೆನ್ನಾಗಿ ಆಡಿದ್ದಿದ್ರೆ ನಮ್ಮ ತಂಡ, ಅಂದರೆ ಕೆಲವು ಕೆಲವೊಬ್ರು ಅಷ್ಟೇ ಚೆನ್ನಾಗಿ ಆಡೋದು, ಎಲ್ಲರೂ ಕೂಡ ಚೆನ್ನಾಗಿ ಆಡಬೇಕಾಗಿತ್ತು. ನಮ್ಮ ತಂಡ ಈ ಒಂದು ಪಂದ್ಯನ ಗೆಲ್ಲಬಹುದಿತ್ತು. rcb ಸೋಲಿಗೆ ಕಾರಣ ಯಾರು ಅಂತ ಅಂದರೆ ಇಲ್ಲಿ ಮೇಯ್ನ್ ಆಗಿ viratkohli ಅವರು, ಡುಪ್ಲೆಸಿಸ್ ಹಾಗೆ ಮ್ಯಾಕ್ಸ್ವೆಲ್ ಹಾಗೆ ಕ್ಯಾಮರಾನ್ ಗ್ರೀನ್ ಅವರು. viratkohli ಅವರು ಸ್ಟಾರ್ಟಿಂಗ್ ಬರ್ತಾರೆ, ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ರನ್ಸ್ನ. ಅದಾದಮೇಲೆ ಅವರು ಕೂಡ ಔಟ್ ಆದರು. ಅದಾದ ನಂತರ ಮೂರು ಜನ ಕೂಡ ಕಂಟಿನ್ಯೂಸ್ ಆಗಿ ಮೇಲೆ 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 ಔಟ್ ಆಗ್ತಾರೆ. ಕ್ಯಾಮ್ರಾನ್ ಇದು ಡುಪ್ಲೆಸಿಸ್, ಆಮೇಲೆ ಮ್ಯಾಕ್ಸ್ವೆಲ್, ಆಮೇಲೆ ಕ್ಯಾಮರಾನ್ ಗ್ರೀನ್ ಅವರು ಕೂಡ. ಮ್ಯಾಕ್ಸ್ವೆಲ್ ಹಾಗೆ ಕ್ಯಾಮರಾನ್ ಗ್ರೀನ್ ಅವರು ಬರ್ತಿದ್ದಂಗೆ ಔಟ್ ಆಗಿ ಹೊಂಟೋಗ್ತಾರೆ. rcb ತಂಡದ ಪರ್ಫಾರ್ಮೆನ್ಸ್ ಇಲ್ಲಿ ಕಳಪೆ ಆಗಿದೆ ಅಂತಾನೆ ಹೇಳ್ಬೋದು. ಬಾಲಿಂಗ್ ಏನೋ ಸ್ವಲ್ಪ ಚೆನ್ನಾಗಿ ಮಾಡಿದ್ರು, ಆಮೇಲೆ ಬ್ಯಾಟಿಂಗ್ ಇಲ್ಲಿ ಪರ್ಫಾರ್ಮೆನ್ಸು ಕಳಪೆ ಆಗಿತ್ತು ಅಂತಾನೆ ಹೇಳ್ಬೋದು. ಇವತ್ತು ಸೂಪರ್ ಆದ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಮಯಾಂಕ್ ಯಾದವ್ ಅವರು. ಮೂರು ವಿಕೆಟ್ಸ್ ತೆಗಿತಾರೆ, ಹದಿನಾಲ್ಕು ರನ್ಸ್ನ ಹೊಡೆದು ಓಡಿಸ್ಕೋತಾರೆ, ಹದಿನೇಳು ಡಾಟ್ ಬಾಲ್ಸ್ನ ಮಾಡ್ತಾರೆ ಗುರು. ಇದೇ ಹದಿನೇಳು ಡಾಟ್ ಬಾಲ್ಸ್ ಹಾಕೋ ಬದಲು, ಹೊಡೆಯೋ ಬದಲು ನಮ್ಮ rcb batters ಅವರು ಹದಿನೇಳು ಬಾಲ್ಸ್ ಅಲ್ಲಿ ಸೂಪರ್ ಆದಂತ ರನ್ಸ್ನ ಹೊಡೆದಿದ್ರೆ ಈ ಒಂದು ಪದ್ಯ ಪಂದ್ಯನ ನಾವು ಗೆಲ್ಲಬಹುದಾಗಿತ್ತು. ಈ ಒಂದು ಸೋಲಿಗೆ ಕಾರಣ rcb ತಂಡದ ಬ್ಯಾಟಿಂಗ್, ಹಾಗೇನೆ ಅನುಜ್ ರಾವತ್ ಅವರು ವಿಕೆಟ್ ಕೀಪಿಂಗ್ ಮಾಡಿದ್ದು ಅಂತಾನೆ ಹೇಳ್ಬೋದು. ಎರಡು ರನ್ಸ್ ಇದ್ದಾಗ ಪೂರನ್ ಅವರ ಕ್ಯಾಚ್ನ ಬಿಡ್ತಾರೆ. ಅದಾದ ನಂತರ ನಿಕೋಲಸ್ ಪೂರನ್ ಅವರು ಐದು ಸಿಕ್ಸರ್ಸ್ನ ಹೊಡಿತಾರೆ, ಒಂದು ಬೌಂಡ್ರಿನ ಹೊಡಿತಾರೆ. ಇಲ್ಲಿ ಪಂದ್ಯ ಫುಲ್ ಟರ್ನ್ ಆಗೋಗುತ್ತೆ. ಸಿರಾಜ್ ಅವರು ಸೂಪರ್ ಆದ ಎಂಟರ್ಟೈನ್ಮೆಂಟ್ನ ಕೊಡ್ತಾರೆ ಗುರು. ಲಾಸ್ಟ್ ಲಾಸ್ಟ್ ಅಲ್ಲಿ ಎರಡು ಬಾಲ್ಗೆ ಎರಡು ಸಿಕ್ಸರ್ನ ಹೊಡೆದು ಲಕ್ನೋ ತಂಡದ ಬೌಲರ್ಸ್ಗೆ ಭಯನ ಹುಟ್ಟಿಸ್ತಾರೆ. ಇಲ್ಲಿ ಸೂಪರ್ ಆದ ಎಂಟರ್ಟೈನ್ಮೆಂಟ್ ಇತ್ತು ಅಂತಾನೆ ಹೇಳ್ಬೋದು. ಇದು rcb ಸೋಲಿಗೆ ಕಾರಣ. ಗಾಯ್ಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ rcb ಅಭಿಮಾನಿಗಳು, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.